KDP ವಿಶೇಷವಾಗಿ ಲಾಸ್ಟ್ ಟೈಮ್ ಏನು ಡಿಸ್ಕಷನ್ ಆಗಿತ್ತಲ್ಲ, MLAಗಳು ಹೇಳಿದ್ದನ್ನು ಕಂಪ್ಲೈ ರಿಪೋರ್ಟ್ ಫಸ್ಟ್ ರೀ. ಅದಾದ್ಮೇಲೆ ವಿಶೇಷವಾಗಿ ನಾವು ಕುಡಿ ನೀರು ಮೇಜರು, ನೀವು ಎರಡು ಕೆಚ್ಚು ಮಾಹಿತಿ ಕೊಡ್ತೀವಿ, ಆಮೇಲೆ ಬೇರೆ ನೋಡೋಣ ಏನೇನಿದೆ ಅಂತ. ಇಷ್ಟು ಮಾತ್ರ ಈಗ ಕುಡಿಯೋ ನೀರು ಮುಖ್ಯ, ಪ್ರಥಮ ಆದ್ಯತೆ.
ಸರ್, ನಿನ್ನೆ ಸಂತಿ ಬಸವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಸರ್, ಮಾಹಿತಿ ತಗೊಂಡ್ರೆ
ಹೌದು, ಕುರಾನ್ದೇನೋ ನಮ್ಮ ಸಿಟಿಯಲ್ಲಿ ಸುಟ್ಟ, ಹೊರಗಡೆ ಎಲ್ಲೋ ಸುಟ್ಟು ಹಾಕಿದಾರಂತ. ಈಗ ಅಲ್ಲಿ ಸೋಮೋಟೋ ಕಂಪ್ಲೀಟ್ ಆಗಿದ್ರೆ ಅದು ನೋಡಿ ಪೊಲೀಸ್ ಏನು ವಿಷಯ ಮಾಡ್ತಿದ್ದಾರೆ. ಸೊ ಅದು ಆಗ್ದಂಗೆ ನಮ್ಮವರು ಅಥವಾ ಅಲ್ಲಿ ಅವರು ಕೂಡ ಪ್ರಿಕಾಷನ್ ತೊಗೋಬೇಕು, ಯಾಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ ಅಂತ, CCTV camera ಕೂಡ ಅಲ್ಲಿ ಇರಲಿಲ್ಲ. ಸೊ ಇದು ದಿವಸ ದಿವಸ ಜಾಸ್ತಿ ಆಗ್ತಾಯಿದೆ. ಸೊ ನಾವು ಕೂಡ ಅದನ್ನು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು.
Sir, crime Belgaum sir commissioner limit ಅಲ್ಲಿ ಈಗ ಕ್ರೈಮ್ಸ್ ಭಾಳ ಆಗ್ತಾ ಇದೆ ಸರ್. ಥೆಫ್ಟ್ ದಿಂದ ಹಿಡಿದು ಕಮ್ಯುನಲ್ ಇನ್ಸಿಡೆಂಟ್ಸ್ ಈಗ ರೆಗ್ಯುಲರ್ ಆಗಿಬಿಟ್ಟಾವ ಸರ್. ದಿನಾಲು ಒಂದೆರಡು ಈ ಥರನೇ ಇನ್ಸಿಡೆಂಟ್ ಆಗ್ತಾ ಇದಾವೆ. ಸೊ ಪೊಲೀಸಿಂಗ್ ಏನ್ ಮಾಡ್ತಾರೆ? ಸಿಟಿ ಪೊಲೀಸ್ ಏನ್ ಮಾಡ್ತಾ ಇದ್ದಾರೆ?
ಕಾಲಷ್ಟ ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಆಗಿದೆ ಬೇರೆ ಬೇರೆ ಸೆಕ್ಟರ್ನಲ್ಲಿ. ಸೊ ಅವರು ಕೂಡ ತಮ್ಮ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಇನ್ನು ಸ್ಪೆಸಿಫಿಕ್ ಆಗಿ ಅವರಿದ್ರೆ ಅವ್ರಿಗೆ ಗಮನಕ್ಕೆ ತರೋಣ.
ಸರ್. ಈಗ CCTV
ಅಲ್ಲ ಸರ್, ಈಗ ಇದು ಆರನೇ, ನಿನ್ನೆ ಸಂತಿ ಬಸವಡದಲ್ಲಿ ಆಗಿದ್ದು ಒಂದೇ ತಿಂಗಳಲ್ಲಿ ಆರನೇ ಇನ್ಸಿಡೆಂಟ್ ಇದು. ಈ ತರಕಿಂತ ಮುಂಚೆ ಅದು ಅಲ್ಲಿ ಈದ್ಗಾ
CCTV
ಯಾರನ್ನೂ ಬಂಧಿಸಿಲ್ಲ ಅನ್ನೋ ಒಂದು ವಿಚಾರ, ಕ್ರಮ ಆಗಿಲ್ಲ, ಬಂಧಿಸಿಲ್ಲ ಯಾರನ್ನೂ ಆ ಘಟನೆ ಸಂಬಂಧ.
ಗಾಡಿನೂ ಡ್ಯಾಮೇಜ್ ಆಗಿತ್ತು, ಆ ತರಕಿಂತ ಮುಂಚೆ ಆಗಿದಾವೆ ಸರ್. ಯಾವುದಕ್ಕೂ ಕೇಸ್ ರಿಜಿಸ್ಟರ್ ಮಾಡಿಲ್ಲ. ಸೊ ಜುರಿಸ್ಡಿಕ್ಷನಲ್ ಪೊಲೀಸ್ ಫೇಲ್ಯೂರ್ ಅಂತ
ಆರೋಪಿಗಳ ಅರೆಸ್ಟು ಮಾಡಿಲ್ಲ. 2-3 ಘಟನೆ ಆದರೂ ಅಲ್ಲಿ ಯಾವುದೇ ರೀತಿಯಾದಂಥ ಕ್ರಮ.
ಆರನೇ ಇನ್ಸಿಡೆಂಟ್ ಇದು ತಿಂಗಳಲ್ಲಿ.
ನೋಡೋಣ, ಇವತ್ತು ಚರ್ಚೆ ಮಾಡೋಣ. ಅದ್ರ ಬೇಕಾದ್ರೆ KDPಯಲ್ಲಿ ಚರ್ಚೆ ಮಾಡೋಣ, ಏನು ಸಮಸ್ಯೆ, ಎಷ್ಟು ಆ್ಯಕ್ಷನ್ ತೊಗೊಂಡಾರೆ, ಯಾರಿಗೆ ಅರೆಸ್ಟ್ ಮಾಡ್ಯಾರ, ಚರ್ಚೆ ಮಾಡೋಣ ಇವತ್ತು.
ಸರ್, ಈಗ
ಘೋಷಣೆ ಆಗಿದೆ, ಮೋದಿ ಅವ್ರು ಗೆದ್ರು ಅಂತೇಳಿ ನೀವು ಭಾಷಣ ಮಾಡಿದ್ರು.
ಹಾಂ,
ಆ ನಿಟ್ಟಿನಲ್ಲಿ ಏನ್ ಹೇಳ್ತೀರಿ ತಾವು? ಇನ್ನು ನಡಿಬೇಕಾಗಿತ್ತ ಅಥವಾ ಏನ್ ಮುಗಿಯೋದು ಒಳ್ಳೇದ ಅಂತ ಹೇಳಿ?
ನೋಡೋಣ. ಈಗಂತಿ ಮುಗ್ದಿದೆ, ಇನ್ನು ಮುಂದೆ ಏನು ಮಾಡ್ಬೇಕು ಅನ್ನೋದು ಪ್ರಶ್ನೆ ದೇಶಕ್ಕೆ ಅಷ್ಟೇ. ಈಗಂತಿ ಪೂರ್ಣ ಪ್ರಮಾಣ ಯುದ್ಧ ಆಗ್ತಂತೆಲ್ಲ ನಿರೀಕ್ಷೆ ಮಾಡಿದ್ರು, ಅದಾಗಿಲ್ಲ. ಸೊ ಇಷ್ಟಕ್ಕೆ ಸ್ಥಗಿತಗೊಂಡಿದೆ. ಮುಂದೆ ದೇಶವನ್ನು ಯಾವ ರೀತಿ ಕಟ್ಟಬೇಕು, ಬೆಳೆಸ್ಬೇಕು ಅನ್ನೋದು ದೇಶಕ್ಕಿರುವಂಥ ಚಾಲೆಂಜ್.
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಬಹಳಷ್ಟು ಪ್ರಸ್ತಾಪ ಆಗ್ತಾ ಇದೆ. ಇಂದಿರಾ ಗಾಂಧಿ 1971ರಲ್ಲಿ ಏನ್ ಅವ್ರು ಮಾಡಿದ್ರು, ಅದೇ ಮಾದರಿಯಲ್ಲಿ ಮೋದಿ ಅವ್ರು ಮಾಡ್ಬೇಕಾಗಿತ್ತು ಅನ್ನೋ ಒಂದು ವಿಚಾರ.
ಅಟ್ಲೀಸ್ಟ್ POKನ ನಮ್ಗೆ ವಶಪಡಿಸ್ಕೊಳ್ಬೇಕಾಗಿತ್ತು.
ಅದಕ್ಕೆ
ಅದು ಭಾಳ ಜನ ಇದೆ, ಅದು ಅವರ ಸ್ವಂತ BJP ಅವರು ಅದ್ರ ಬಗ್ಗೆ ಟ್ವೀಟ್ ಮಾಡ್ತಿದ್ದಾರೆ, ವಾಟ್ಸಪ್ನಲ್ಲಿ ಹಾಕ್ತಿದ್ದಾರೆ. ಇದನ್ನು ನಿಲ್ಲಿಸಬಾರ್ದಂತ ಭಾಳ ಜನ ಅಭಿಪ್ರಾಯ, ಇನ್ಕ್ಲೂಡಿಂಗ್ BJP ಅವ್ರದ್ದು. ಆದರೆ ಈಗ ನಿಂತಿದೆ, ಏನು ಮಾಡಲಿಕ್ಕಾಗೋಲ್ಲ.
ಸರ್, ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆಕ್ಷೇಪ ಇದೆ ಸರ್ ಟ್ರಂಪ್ ಅವರು.
ಸರ್, ಈಗ ಸರ್ವಪಕ್ಷಗಳ ಸಭೆ ಕರಿಬೇಕಂತ ಒಂದು ಆಗ್ರಹ ಇರುವಂತದ್ದು ಸರ್. ಮೋದಿ ಅವರು ಏಕಪಕ್ಷೀಯ ನಿರ್ಧಾರ ಕೈಗೊಂಡದ್ರೆ ಸರ್ವಪಕ್ಷಗಳ ಸಭೆ ಕರೆದು ಚರ್ಚಿಸಬೇಕು ಅನ್ನೋದೊಂದು ಆಗ್ರಹ ಕೇಳಿ ಬರ್ತಾರೆ.
ಅದು ಗೊತ್ತಿಲ್ಲ, ನೋಡೋಣ. ಅದು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆಗಿದೆ, ನಮಗೇನು ಗೊತ್ತಿಲ್ಲ, ಇಲ್ಲಿದ್ದೀವಿ ನಾವು. ಒಂದು ದಿವಸ ಹೊರಗೆ ಬಂದೇ ಬರ್ತೈತಿ, ಯಾಕೆ ಟ್ರಂಪ್ ಮಧ್ಯಸ್ಥಿಕೆ ವಹಿಸಿದ್ರು, ಯಾರು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಅನ್ನೋದು ಒಂದು ದಿವಸ ಯಾವಾಗ ಯಾರು ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡೋದು ಹೊರಗೆ ಬರ್ತೈತೆ, ನೋಡೋಣ, ಕಾದು ನೋಡ್ಬೇಕಷ್ಟೆ.
ಸರ್, ಆ 24 ಜನರಿಗೆ, 26 ಜನರಿಗೆ ಈಗ ನ್ಯಾಯ ಸಿಗ್ತಾ ಅಂತೀರಾ ಸರ್?
ಇಲ್ಲ, ಸಿಕ್ಕಿಲ್ಲ, ಸಿಕ್ಕಿಲ್ಲ, ನ್ಯಾಯಂತೆ ಖಂಡಿತವಾಗಿ ಸಿಕ್ಕಿಲ್ಲ. ಸೊ ಅದಕ್ಕೆ ಮತ್ತೆ ಕಾಯ್ಬೇಕಾಗ್ತಷ್ಟೆ.
ಸರ್, STP ಘಟಕ ನಿರ್ಮಾಣದಲ್ಲಿ ಬಹಳ
ಇಲ್ಲ, ಅವ್ರಿಗೆ ದುಡ್ಡು ಕೊಡೋದು ಫೈನಲ್ ಮಾಡಿದ್ವಿ. ಈಗ ಅದು ಒಂದು ಹಂತಕ್ಕೆ ಬಂದಿದೆ. ಅವ್ರು ದುಡ್ಡು ಕೊಡೋಂಥ ಒಂದು CM ಕೂಡ ಒಪ್ಪಿದ್ದಾರೆ, ದುಡ್ಡು ಕೊಡ್ತೀವಿ ಅವ್ರು.